ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ದಸರಾ ಹಬ್ಬದ ಬಗ್ಗೆ ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ, ದಸರಾ ಹಬ್ಬವು ಹಿಂದೂಗಳನ್ನು ಪ್ರಸಿದ್ಧ ನಾಡ ಹಬ್ಬವಾಗಿದೆ. ದಸರಾ ಹಬ್ಬವು ಹಿಂದೂಗಳ ಪ್ರಸಿದ್ಧ ನಾಡ ಹಬ್ಬವಾಗಿದೆ. ದಸರಾ ನಮ್ಮ ಕರ್ನಾಟಕದ ನಾಡ ಹಬ್ಬ. ಈ ಹಬ್ಬವನ್ನು ಭಾರತೀಯ ದೇಶ ವಿದೇಶಗಳಲ್ಲಿಯೂ ಆಚರಿಸುತ್ತಾರೆ. ಇದನ್ನು ಅಶ್ವಿನಿ ಮಾಸದ ಮಾಸದ ಶುಕ್ಲ ಪಕ್ಷದ ಹತ್ತನೇ ದಿನದಂದು ಆಚರಿಸಲಾಗುತ್ತದೆ. ಈ ದಿನ ರಾಮ ರಾವಣನನ್ನು ಸಂಹರಿಸಿದ ದಿನವಾಗಿದೆ. ದಸರಾವನ್ನು ನಾಡ ಹಬ್ಬವೆಂದು ನಮ್ಮ ರಾಜ್ಯದಲ್ಲಿ ಆಚರಿಸುತ್ತೇವೆ. ಈ ಹಬ್ಬ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತದೆ. ಈ ದಿನವನ್ನು ಬಹಳ ಸಂತೋಷ ಮತ್ತು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಈ ದಿನ ಉತ್ತಮ ದಿನವಾಗ ವಾಗಿದ್ದರಿಂದ ಜನರು ಹೊಸ ಕೆಲಸಗಳನ್ನು ಪ್ರಾರಂಭಿಸುತ್ತಾರೆ ಮತ್ತು ಹೊಸ ಬಟ್ಟೆಗಳು ಅಥವಾ ವಸ್ತುಗಳನ್ನು ಖರೀದಿಸುತ್ತಾರೆ ಮತ್ತು ಹೊಸ ಬಟ್ಟೆಗಳು ಅಥವಾ ಹೊಸ ವಸ್ತುಗಳನ್ನು ಕೂಡ ಖರೀದಿಸುತ್ತಾರೆ. ದುಷ್ಟರ ವಿರುದ್ಧ ಒಳ್ಳೆತನ ವಿಜಯದ ಸಂಕೇತದ ಹಬ್ಬವೇ ದಸರಾ. ಈ ಹಬ್ಬದ ದಸರಾ ಹಬ್ಬದ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.